ನಮಸ್ತೆ, ನಮಸ್ಕಾರ. history with Karthik YouTube ಚಾನೆಲ್ಗೆ ಸ್ವಾಗತ. ನಾನು Karthik Raikar. ಇವತ್ತಿನ ತರಗತಿಯಲ್ಲಿ ನಾವು ಇತಿಹಾಸದ ವಿಧಗಳನ್ನ ನೋಡೋಣ. ಕಳೆದ ತರಗತಿಗಳೆಲ್ಲ ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ನೋಡ್ಕೊಂಡು ಬನ್ನಿ. ನಮ್ಮ ಸೀರೀಸ್ ಅಲ್ಲಿ ಹೋಗ್ತಾ ಇದ್ದೀವಿ. ಯಾರೋ ಸೀರೀಸ್ ನ ಮಿಸ್ ಮಾಡ್ಕೋತೀರೋ ಅವ್ರಿಗೆ ನಾನಿವಾಗ ಹೇಳುವ ಕೆಲವೊಂದಿಷ್ಟು ವಿಷಯಗಳು, ಆ ಒಂದು ಕಾನ್ಸೆಪ್ಟ್ಗಳು ಅರ್ಥ ಆಗ್ಲಿಕ್ಕಿಲ್ಲ. ಒಂದೊಂದೇ 5 ನಿಮಿಷ, 10 ನಿಮಿಷ, 8 ನಿಮಿಷದ ಹಿಂಗ್ ವಿಡಿಯೋಗಳಿದಾವೆ, ಅದನ್ನ ನೋಡ್ಕೊಂಡು ಬನ್ನಿ. ಇದು ನಮ್ಮ 13ನೇ ಕ್ಲಾಸು, 13ನೇ ವಿಡಿಯೋ. ಸೊ ಇವತ್ತಿನ ಟಾಪಿಕ್ ಇತಿಹಾಸದ ವಿಧಗಳು. ನೋಡಿ, ಇತಿಹಾಸ ಅಂದ್ರೆ ಬರೀ ರಾಜ ಮಹಾರಾಜರ ಸಾವು ನೋವಿನ ಕತೆ, ಒಪ್ಪಂದ ತಕರಾರಿನ ಕತೆ, ಶಾಂತಿ ಒಪ್ಪಂದದ ಕತೆ, ಡೇಟ್ಗಳನ್ನ ನೆನಪಿಡುವಂತಹ ಒಂದು ಸಬ್ಜೆಕ್ಟ್ ಅಲ್ಲ. ಇತಿಹಾಸ ಪ್ರತಿಯೊಂದು ಸಬ್ಜೆಕ್ಟ್ ಜೊತೆ ಒಂದು ಇಂಟರ್ಲಿಂಕ್ ಇದೆ. ಪ್ರತಿಯೊಂದು ಸಬ್ಜೆಕ್ಟ್ ಅನ್ನ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಅದರ ಒಂದು ಐತಿಹಾಸಿಕ ಅಂದ್ರೆ ಅದರ ಇತಿಹಾಸವನ್ನ ತಿಳ್ಕೊಳ್ಬೇಕಾಗುತ್ತೆ. ಪ್ರತಿಯೊಂದು ಸಬ್ಜೆಕ್ಟ್ಗೂ ಇತಿಹಾಸ ಆಡ್ ಆನ್ ಆಗುತ್ತೆ. ಅದು ಸೈನ್ಸ್ ಸಬ್ಜೆಕ್ಟ್ ಇರ್ಲಿ, ಕಾಮರ್ಸ್ ಸಬ್ಜೆಕ್ಟ್ ಇರ್ಲಿ, ಜಗತ್ತಿನ ಯಾವ ಸಬ್ಜೆಕ್ಟ್ಗಳು ಇದ್ರೂ ಕೂಡ ಅಲ್ಲಿ ಇತಿಹಾಸ ತನ್ನದೇ ಆದಂತಹ ಪಾತ್ರವನ್ನ ವಹಿಸುತ್ತೆ. ಇತಿಹಾಸದ ವಿಧಗಳು ಯಾವುದು ನೋಡಿ, ಇತಿಹಾಸದ ವಿಧಗಳು ಯಾವುದು ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಇತಿಹಾಸ ಎಂಬುದು ಕೇವಲ ಒಂದು ಕಥೆಯ ಪುಸ್ತಕ ಅಲ್ಲ, ಅದೊಂದು ವಿಶಾಲವಾದ ಗ್ರಂಥಾಲಯ. ಗ್ರಂಥಾಲಯದಲ್ಲಿ ಹೇಗಿರುತ್ತೆ, ಸೆಕ್ಷನ್ಗಳು ಇರ್ತವೆ. Physics, chemistry, microbiology, history, political science, geography, psychology, sociology ಅಲ್ವಾ, ಈ ತರದ ತುಂಬಾ ಒಂದು ಇದಿರುತ್ತೆ, ಅಪಾರ್ಟ್ಮೆಂಟ್ಗಳು, ಸಾರಿ ಡಿಪಾರ್ಟ್ಮೆಂಟ್ಗಳಿರುತ್ತೆ ಅಲ್ವಾ. ಈ ಡಿಪಾರ್ಟ್ಮೆಂಟ್ಗಳಲ್ಲಿ ಆಯಾ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂಗೆ ಇರುತ್ತೆ. ಬಟ್ ಆ ಎಲ್ಲಾ ಸಬ್ಜೆಕ್ಟ್ಗಳಲ್ಲಿ ಆ ಎಲ್ಲಾ ಸಬ್ಜೆಕ್ಟ್ಗಳ ಒಂದು ತಾಯಿ ಅಥವಾ ರಾಣಿ ಅಂದ್ರೆ ಅದು ಇತಿಹಾಸ. ನಿಜವಾಗ್ಲೂ ಖುಷಿ ಆಗುತ್ತೆ. ಇತಿಹಾಸ ಓದೋರ್ಗೆ, ಇತಿಹಾಸ ಟೀಚ್ ಮಾಡೋರ್ಗೆ ಈ ವಿಷಯ ತಿಳ್ಕೊಳ್ಳೇಬೇಕು. ಯಾಕಂದ್ರೆ ನೋಡಿ, ಇತಿಹಾಸದಲ್ಲಿ ಎಷ್ಟು ಪ್ರಕಾರ ಇದೆ ಅಂತ ನಾವು ತಿಳ್ಕೊಂಡ್ಬಿಡೋಣ. ನೋಡಿ, ಈ ಸ್ಲೈಡ್ ಅಲ್ಲಿ ಇದೆ, ಇಷ್ಟು ತರಹದ ಇತಿಹಾಸಗಳಿದಾವೆ. ಇದಕ್ಕಿಂತ ಜಾಸ್ತಿನೂ ನಿಮ್ಗೆ ಸಿಗುತ್ತೆ. ಮುಖ್ಯವಾಗಿ ಇಷ್ಟು ನೀವು ತಿಳ್ಕೊಳ್ಳಿ. ರಾಜಕೀಯ ಇತಿಹಾಸ ಏನ್ ಓದ್ತೀವಿ ನಾವು ರಾಜಕೀಯ ಇತಿಹಾಸದಲ್ಲಿ? ರಾಜ ಮಹಾರಾಜರ ಯುದ್ಧ, ಅವರ ಒಪ್ಪಂದ, ಶಾಂತಿ ಒಪ್ಪಂದ, ರಾಜನೀತಿ ಹೇಗಿತ್ತು, ರಣನೀತಿ ಹೇಗಿತ್ತು, ಅವರ ಸಾಮ್ರಾಜ್ಯದಲ್ಲಿ ಒಂದು ರಾಜಕೀಯ ವ್ಯವಸ್ಥೆ ಹೇಗಿತ್ತು. ಇವತ್ತಿನ ನಾವು ರಾಜಕೀಯ ವ್ಯವಸ್ಥೆ, ಇವತ್ತು ನಾವು ಪಕ್ಷಗಳನ್ನ ನೋಡ್ತೀವಿ ಅಲ್ವಾ, ಪ್ರಜಾಪ್ರಭುತ್ವ ವ್ಯವಸ್ಥೆ ಎಲ್ಲವನ್ನ ನೋಡ್ತೀವಿ. ಆಗಿನ ಸಮಯದಲ್ಲಿ ಹೇಗಿತ್ತು, ಆಗಿನ ಸಮಯದಲ್ಲಿ ರಾಜಕೀಯ ವ್ಯವಸ್ಥೆ ಹೇಗಿತ್ತು ಅನ್ನೋದು ರಾಜಕೀಯ ಇತಿಹಾಸದಿಂದ ಗೊತ್ತಾಗುತ್ತೆ. ಸಾಮಾಜಿಕ ಇತಿಹಾಸ, ಸಮಾಜದಲ್ಲಿ ಜನರು ಹೇಗಿದ್ರು, ಸಮಾಜದಲ್ಲಿ ಕುಟುಂಬ ವ್ಯವಸ್ಥೆ ಹೇಗಿತ್ತು, ಸಮಾಜದಲ್ಲಿ ಮದುವೆ ಅನ್ನೋದು ಹೇಗಿತ್ತು, ಈ ಸಂಸ್ಕಾರಗಳು ಅವೆಲ್ಲ ಈ ಸಾಮಾಜಿಕ ವ್ಯವಸ್ಥೆ, ಸಮಾಜದ ಒಂದು ಪರಿಕಲ್ಪನೆ ಕೊಡೋದು ಸಾಮಾಜಿಕ ಇತಿಹಾಸದಲ್ಲಿ, ಆಯ್ತಾ. ಆರ್ಥಿಕ ಇತಿಹಾಸದಲ್ಲಿ ನಾವು ಸಾಮ್ರಾಜ್ಯಕ್ಕೆ ದುಡಿಮೆ ಹೆಂಗಾಗ್ತಿತ್ತು, ದುಡ್ಡು ಎಲ್ಲಿಂದ ಬರ್ತಿತ್ತು, ಫಂಡ್ ಎಲ್ಲಿಂದ ಬರ್ತಿತ್ತು, ದುಡಿಮೆಯ ಸೋರ್ಸ್ ಏನಾಗಿತ್ತು ಅವ್ರದ್ದು, ಅರ್ಥ ಆಯ್ತಾ? ಅದ್ರ ಬಗ್ಗೆ ನಾವು ಓದ್ತೀವಿ. ಆರ್ಥಿಕ ಇತಿಹಾಸದಲ್ಲಿ ನಾವು ಸಾಮ್ರಾಜ್ಯಕ್ಕೆ, ಸಾಮ್ರಾಜ್ಯದ ಅಭಿವೃದ್ಧಿಗೆ ಧನ ಸಹಾಯ ಅಥವಾ ದುಡ್ಡು ಜನರ ಆರ್ಥಿಕ ಪರಿಸ್ಥಿತಿ ಹೇಗಿತ್ತು, ಅವರ ಕಾರ್ಯ ಹೇಗಿತ್ತು, ಬಿಸ್ನೆಸ್ ಹೇಗೆ ನಡೀತಾ ಇತ್ತು, ಪ್ರತಿಯೊಂದು ಎಕನಾಮಿಕ್ ಸಂಬಂಧಪಟ್ಟಂತ ಇತಿಹಾಸ ಕಾಲದಲ್ಲಿ ಈ ಅರ್ಥವ್ಯವಸ್ಥೆಗೆ ಸಂಬಂಧಪಟ್ಟದ್ದನ್ನ ಓದೋದು ನಾವು ಆರ್ಥಿಕ ಇತಿಹಾಸದಲ್ಲಿ. ಸಾಂಸ್ಕೃತಿಕ ಇತಿಹಾಸ ನಮ್ಮ ಕಲೆ, ನಮ್ಮ ಸಾಹಿತ್ಯ, ನಮ್ಮ ಸಂಸ್ಕೃತಿ, ನಮ್ಮ ವಾಸ್ತುಶಿಲ್ಪ, ನಮ್ಮ ನೃತ್ಯಕಲೆ, ನಮ್ಮ ಹಾಡು, ಪ್ರತಿಯೊಂದು ಭಾರತದಲ್ಲಿ ವೈವಿಧ್ಯತೆಯಲ್ಲಿ ಏಕತೆ ಅಂತ ಏನ್ ಕರಿತೀವಲ್ಲ ನಾವು, ಪ್ರತಿಯೊಂದು ದೇವಸ್ಥಾನನೂ ಒಂದು ವಿಭಿನ್ನ ಸ್ಟ್ರಕ್ಚರ್ ಅಲ್ಲಿ ಇರುತ್ತೆ ಅಲ್ವಾ? ಈ ಎಲ್ಲವನ್ನ ತಿಳ್ಕೊಳ್ಳೋದು ನಾವು ಸಾಂಸ್ಕೃತಿಕ ಇತಿಹಾಸದಲ್ಲಿ. ಇನ್ನು ಧಾರ್ಮಿಕ ಇತಿಹಾಸ, ಇಲ್ಲಿ ಹಲವು ಪಂಥಗಳಿದಾವೆ, ಹಲವು ಜಾತಿಗಳಿದಾವೆ. ನಾವು ಭಾರತೀಯರು ಧರ್ಮನಿಷ್ಠರು. ಭಾರತದ ಧಾರ್ಮಿಕ ವ್ಯವಸ್ಥೆ ಹೇಗಿತ್ತು ಆ ಸಮಯದಲ್ಲಿ, ಶೈವ, ವೈದಿಕ, ಯಾವ ರಾಜರು ಯಾವ ಆಚರಣೆಯನ್ನ ಮಾಡ್ತಾ ಇದ್ರು, ಹಬ್ಬಗಳು ಹೇಗ್ ನಡೀತಾ ಇತ್ತು, ಅಲ್ಲಿಯ ಸಂಸ್ಕೃತಿ ಹೇಗಿತ್ತು, ಧಾರ್ಮಿಕ ಆಚರಣೆಗಳು ಯಾವ್ಯಾವ್ದಾಗಿತ್ತು, ಇದ್ರೆಲ್ಲದರ ಬಗ್ಗೆ ಮೂರ್ತಿ ಪೂಜೆ ಇತ್ತೋ ಇಲ್ವೋ, ಅಥವಾ ಮೂರ್ತಿಗಳನ್ನ ಯಾವ ರೀತಿಯಲ್ಲಿ ಪೂಜೆ, ಅದೆಲ್ಲವನ್ನ ಸ್ಟಡಿ ಮಾಡೋದು ಧಾರ್ಮಿಕ ಇತಿಹಾಸದಲ್ಲಿ. ಇನ್ನು ಸೈನ್ಯ ಇತಿಹಾಸ, ಸೈನ್ಯದಲ್ಲಿ ಅಶ್ವಸೇನೆ, ಗಜಸೇನೆ, ಆ ಗಜಗಳನ್ನು ಇಡುವಂತ ಸ್ಥಳ, ಸೈನಿಕರ ಭರ್ತಿ, ಸೈನಿಕರಿಗೆ ಸಂಬಂಧಪಟ್ಟ ಹಾಗೆ ಪ್ರತಿಯೊಂದು ವಿಷಯವನ್ನ ಸೈನ್ಯ ಇತಿಹಾಸದಲ್ಲಿ ಓದ್ತಿದ್ವಿ. ಪುರಾತತ್ವ ಇತಿಹಾಸ, ನಾನು ಪುರಾತತ್ವ ಮೂಲಗಳ ಬಗ್ಗೆ ನಿಮ್ಗೆ ಹೇಳಿದ್ದೀನಿ. ಆರ್ಕಿಯಾಲಜಿಸ್ಟ್ಗಳು ಕಂಡುಹಿಡಿದಂತಹ ಒಂದು ಆರ್ಟಿಫ್ಯಾಕ್ಟ್ಸ್, ಒಂದು ಶಾಸನಗಳು, ನಾಣ್ಯಗಳು, ಆ ಶಾಸನಗಳು ನಾಣ್ಯಗಳ ಕುರಿತಾಗಿ ಪರ್ಟಿಕ್ಯುಲರ್ ಆಗಿ ಓದುವಂತಹ ಒಂದು ಇತಿಹಾಸವನ್ನ ಪುರಾತತ್ವ ಇತಿಹಾಸ ಅಂತ ಕರಿತೀವಿ. ವಿಜ್ಞಾನ ಮತ್ತು ತಾಂತ್ರಿಕ ಇತಿಹಾಸ ನೋಡಿ, ವಿಜ್ಞಾನದಲ್ಲೂ ಇತಿಹಾಸ ಬರುತ್ತೆ, ತಂತ್ರಜ್ಞಾನದಲ್ಲೂ ಇತಿಹಾಸ ಬರುತ್ತೆ. ಯಾವ ವಿಜ್ಞಾನಿಗಳು ಹಿಸ್ಟ್ರಿ ಏನೋ ಪೊಳ್ಳು ಗಿಳ್ಳು ಅಂತಂದ್ರೆ ಅವ್ರಿಗೆ ಇದನ್ನ ಹೇಳ್ಬೇಕು ಅಲ್ವಾ? ವಿಜ್ಞಾನ ಮತ್ತು ತಾಂತ್ರಿಕ ಇತಿಹಾಸ ನೋಡಿ, ನಾವು ಚರಕನ ಚರಕ ಸಂಹಿತೆ ನೋಡ್ತಿದ್ವಿ ಪ್ರಾಚೀನ ಯುಗದಲ್ಲಿ, ಸುಶ್ರುತನ ಸುಶ್ರುತ ಸಂಹಿತೆ ನೋಡಿದ್ವಿ ಅಲ್ವಾ, ಇನ್ನು ಬೃಹತ್ ಸಂಹಿತೆ ನೋಡ್ತೀವಿ. ಇದೆಲ್ಲ ಇತಿಹಾಸದಲ್ಲಿ, ವಿಜ್ಞಾನದಲ್ಲಿ ಇತಿಹಾಸ ಅಡಾಪ್ಟ್ ಆಗಿರುವಂತದ್ದು, ಮಿಕ್ಸ್ ಆಗಿರುವಂತಕ್ಕಂಥದ್ದು. ವಿಜ್ಞಾನ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಇತಿಹಾಸ ಅಂದ್ರೆ ಅದೆಲ್ಲ ಹೇಗ್ ಬೆಳೆದು ಬಂತು ಅಂತ ತೋರಿಸುತ್ತೆ. ಇನ್ನು ಜೀವನ ಚರಿತ್ರೆ ಇತಿಹಾಸ, ನಾವು ಭಗತ್ ಸಿಂಗ್ ಅವರ ಜೀವನ ಚರಿತ್ರೆ ಓದ್ತೀವಿ, ಸುಭಾಷ್ ಚಂದ್ರ ಬೋಸರ ಜೀವನ ಚರಿತ್ರೆಯನ್ನ ಓದ್ತೀವಿ, ಬೇರೆ ಬೇರೆ ದೊಡ್ಡ ದೊಡ್ಡ ಸ್ವತಂತ್ರ ಹೋರಾಟಗಾರರ, ಮಹಾನ್ ವೀರರ ಜೀವನ ಚರಿತ್ರೆಯನ್ನ ಓದ್ತೀವಿ. ಅದು ಜೀವನ ಚರಿತ್ರೆ ಇತಿಹಾಸ. ಪರಿಸರ ಮತ್ತು ಹವಾಮಾನ ಇತಿಹಾಸ, ಆ ಸಮಯದ ಇಲ್ಲಿ ನೋಡಿ, ಪರಿಸರ ಮತ್ತು ಹವಾಮಾನ ಇತಿಹಾಸ, ಇದಕ್ಕೆ ನೀವು ಭೂಗೋಳ ಶಾಸ್ತ್ರದಲ್ಲಿ ಇತಿಹಾಸ ಅಂತಂದ್ರೂ ಅಡ್ಡಿ ಇಲ್ಲ. ಆ ಸಮಯದ ಒಂದು ಹವಾಮಾನ ಪರಿಸ್ಥಿತಿ, ಪರಿಸರ ಯಾವ ರೀತಿ ಇತ್ತು ಅನ್ನೋದನ್ನ ನಾವಿಲ್ಲಿ ಸ್ಟಡಿ ಮಾಡ್ತಾ ಹೋಗ್ತೀವಿ. ಮಹಿಳಾ ಇತಿಹಾಸ, ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಮತ್ತೆ ಯಾರು ಅಬ್ಬಕ್ಕ ರಾಣಿ, ಎಷ್ಟು ಜನ ಇದ್ದಾರೆ, ಕೆಳದಿಯ ರಾಣಿ ಚೆನ್ನಮ್ಮ, ತುಂಬಾ ಜನ ಮಹಿಳೆಯರ ಕುರಿತಾಗಿ ಇರುವಂತಹ ಪರ್ಟಿಕ್ಯುಲರ್ ಆಗಿ ಇತಿಹಾಸ, ಅದರ ಮಹಿಳಾ ಇತಿಹಾಸ. ಇನ್ನು ಪ್ರಾದೇಶಿಕ ಅಥವಾ ಸ್ಥಳೀಯ ಇತಿಹಾಸ, ಇಲ್ಲಿ ನಾವು ಲೋಕಲ್ ಹಿಸ್ಟ್ರಿಯನ್ನ ನೋಡ್ತಾ ಹೋಗ್ತೀವಿ. ನಮ್ಮ ಲೋಕಲ್ ಭಾಗದಲ್ಲಿರುವಂತಹ, ಸ್ಥಳೀಯದಲ್ಲಿರುವಂತಹ ಸಣ್ಣ ಪುಟ್ಟ ಚಿಕ್ಕ ಮನೆತನಗಳನ್ನ ನಾವು ಇದರಲ್ಲಿ ಓದ್ತೀವಿ. ನೋಡಿ, ನಮ್ಮ ಕರ್ನಾಟಕ, ಉತ್ತರ ಕರ್ನಾಟಕದಲ್ಲಿ ಒಂದು ಚಿಕ್ಕದಾದಂತಹ ಒಂದು ಸಂಸ್ಥಾನ, ಕಿತ್ತೂರು ಸಂಸ್ಥಾನ. ಅದು ಚಿಕ್ಕದು, ಆದ್ರೆ ಅದರ ಹವಾ ತುಂಬಾ ದೊಡ್ಡದು ರೀ. ಯಾಕಂದ್ರೆ ಕಿತ್ತೂರು ಚಿಕ್ಕ ಸಂಸ್ಥಾನ ದೊಡ್ಡ ಬ್ರಿಟಿಷ್ ಸಾಮ್ರಾಜ್ಯದ ಬುಡಕ್ಕೆನೆ ಬೆಂಕಿ ಇಟ್ಬಿಟ್ಟಿತ್ತದು. ಅಷ್ಟು ಚಿಕ್ಕ ಸಾಮ್ರಾಜ್ಯ ಇದ್ರು ಅಷ್ಟೊಂದು ದೊಡ್ಡ ಕ್ರಾಂತಿಕಾರಿಗಳು ಅಷ್ಟೊಂದು ದೊಡ್ಡ ಛಲ ಅವರಲ್ಲಿತ್ತು. ಅದು ನಮ್ಮ ಕರ್ನಾಟಕದ ಇತಿಹಾಸ, ಅದು ನಮ್ಮ ಭಾರತದ ಇತಿಹಾಸ. ಇತಿಹಾಸವನ್ನ ಅದಕ್ಕೆ ಓದಬೇಕು. ಇತಿಹಾಸ ತುಂಬಾ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್. ಇದು ನಿಮ್ಗೆ ಒಂದು ಬ್ರೀಫ್ ಆಗಿ ಅಷ್ಟೇ, ಪರೀಕ್ಷೆಯಲ್ಲಿ ಇದನ್ನೆಲ್ಲ ಕೇಳಲ್ಲ, ಬಟ್ ಆದ್ರೆ ನಿಮಗೆ ಗೊತ್ತಿರಬೇಕು. ಒಬ್ಬ ಇತಿಹಾಸ ಪ್ರೇಮಿಯಾಗಿ, ಇತಿಹಾಸ ವಿದ್ಯಾರ್ಥಿಯಾಗಿ ಇತಿಹಾಸವನ್ನ ತಿಳ್ಕೊಳ್ಬೇಕು ಅನ್ನೋರ್ಗೆ ಈ ವಿಷಯ ಗೊತ್ತಿರ್ಲಿ ಅಂತ ಈ ತರಗತಿಯ ವಿಷಯ ಇದು. ಮುಂದಿನ ತರಗತಿಯಲ್ಲಿ ಕೂಡ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಖುಷಿಯಾಗಿರಿ, ನಗ್ತಾ ಇರಿ, ನಗಿಸ್ತಾ ಇರಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ, ಬೆಲ್ ಬಟನ್ ಅನ್ನು ಕೂಡ ಟನ್ ಟನ್ ಅಂತ ಹೊಡೆದ್ಬಿಡಿ. ಮತ್ತೆ ಸಿಗೋಣ, ಅಲ್ಲಿವರೆಗೂ ಖುಷಿಯಾಗಿರಿ.